ಸೃಷ್ಟಿಯ ಸಂಭ್ರಮ -ರಚನೆ -ಪ್ರೇಮಾ ಶ್ರೀಕೃಷ್ಣ. ಗಾಯನ -ಶ್ಯಾಮಲ ಸಂಪತ್ತಿಲ. ಅಮ್ಮನ ಜೊತೆಯಲಿ ಸೃಷ್ಟಿಯು ಬಂದಳು, ಅಜ್ಜನ ಮನೆಯೊಳು ಸಂಭ್ರಮವು ಹೊಮ್ಮಿದೆ ಎಲ್ಲರ ಮೊಗದೊಳು ಸಂತಸ, ಕೂಸನು ಮುದ್ದಿಸೇ ಸಡಗರವು, ಕೂಸನು ಮುದ್ದಿಸೇ ಸಡಗರವು. ಅಮ್ಮನ ಜೊತೆಯಲಿ ಸೃಷ್ಟಿಯು ಬಂದಳು, ಅಜ್ಜನ ಮನೆಯೊಳು ಸಂಭ್ರಮವು ಹೊಮ್ಮಿದೆ ಎಲ್ಲರ ಮೊಗದೊಳು ಸಂತಸ, ಕೂಸನು ಮುದ್ದಿಸೇ ಸಡಗರವು, ಕೂಸನು ಮುದ್ದಿಸೇ ಸಡಗರವು. ಬೆಳೆದಿಹ ಬೆಳೆಗಳ ಅಂಗಳ ತುಂಬ ಒಣಗಲು ಹರಡಿಸಿ ಹಾಕಿಹರು, ಬೆಳೆದಿಹ ಬೆಳೆಗಳ ಅಂಗಳ ತುಂಬ ಒಣಗಲು ಹರಡಿಸಿ ಹಾಕಿಹರು. ಒಡಲಿನ ಸಿರಿಯ ಸೃಷ್ಟಿಯ ಕೂರಿಸಿ ಸೊಬಗಿನ ಬಿಂಬವ ತೆಗೆದಿಹರು, ಸೊಬಗಿನ ಬಿಂಬವ ತೆಗೆದಿಹರು. ಅಮ್ಮನ ಜೊತೆಯಲಿ ಸೃಷ್ಟಿಯು ಬಂದಳು, ಅಜ್ಜನ ಮನೆಯೊಳು ಸಂಭ್ರಮವು, ಅಜ್ಜನ ಮನೆಯೊಳು ಸಂಭ್ರಮವು. ಸೊಗಸಿನ ಬಣ್ಣದ ಅಡಿಕೆಯ ಹಣ್ಣನು ಕರದೊಳು ಚೆಂದದಿ ಪಿಡಿದಿಹಳು, ಸೊಗಸಿನ ಬಣ್ಣದ ಅಡಿಕೆಯ ಹಣ್ಣನು ಕರದೊಳು ಚೆಂದದಿ ಪಿಡಿದಿಹಳು. ಹೊಸತನು ತಿಳಿಯುವ ಕಾತರ ಕೂಸಿಗೆ ಅದರಲ್ಲೇ ತನ್ಮಯಳಾಗಿಹಳು, ಅದರಲ್ಲೇ ತನ್ಮಯಳಾಗಿಹಳು. ಅಮ್ಮನ ಜೊತೆಯಲಿ ಸೃಷ್ಟಿಯು ಬಂದಳು, ಅಜ್ಜನ ಮನೆಯೊಳು ಸಂಭ್ರಮವು, ಅಜ್ಜನ ಮನೆಯೊಳು ಸಂಭ್ರಮವು. ಪ್ರಕೃತಿಯ ಮಡಿಲಿದು ಕಂಗಿನ ತೋಟವು, ಹಲಬಗೆ ಹೂಗಳ ಗಿಡಗಳಿವೆ. ಪ್ರಕೃತಿಯ ಮಡಿಲಿದು ಕಂಗಿನ ತೋಟವು, ಹಲಬಗೆ ಹೂಗಳ ಗಿಡಗಳಿವೆ. ಸುಕೃತವು ಕಂದಗೆ ದೊರೆತಿದೆ ಸುಂದರ, ಪರಿಸರದಲ್ಲಿಯೇ ಆಡಲಿದೆ, ಪರಿಸರದಲ್ಲಿಯೇ ಆಡಲಿದೆ. ಅಮ್ಮನ ಜೊತೆಯಲಿ ಸೃಷ್ಟಿಯು ಬಂದಳು, ಅಜ್ಜನ ಮನೆಯೊಳು ಸಂಭ್ರಮವು, ಅಜ್ಜನ ಮನೆಯೊಳು ಸಂಭ್ರಮವು, ಅಜ್ಜನ ಮನೆಯೊಳು ಸಂಭ್ರಮವು.